ಎನ್ಸಿ ನ್ಯೂಸ್ಗೆ ಸ್ವಾಗತ ನಾನು ನಿಮ್ಮ ಪಿಎಚ್ ನಾಯ್ಕೋಡಿ ವಿಜಯಪುರ ಜಿಲ್ಲೆ ಯತ್ನಾಳರ ಉದ್ಘಾಟನೆ ಖಂಡಿಸಿ ಡಾಕ್ಟರ್ ಬಸನಗೌಡ ಪಾಟೀಲ್ ನಾಗರಾಳ್ ಹುಲಿ ಆಕ್ರೋಶ ಬಸವನ ಬಾಗೇವಾಡಿಯ ನಾಗರಾಳ ಹುಲಿ ಗ್ರಾಮದಲ್ಲಿ ಆಕ್ರೋಶ ವ್ಯಕ್ತ ನಾಗರಾಳ ಹುಲಿ ಗ್ರಾಮದಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳರ ಬೆಂಬಲಿಗರು ಆಕ್ರೋಶ ಹೊರಹಾಕಿದರು ಅದೇ ಸಂದರ್ಭದಲ್ಲಿ ಬಿಜೆಪಿ ಮುಖಂಡರಾದ ಡಾಕ್ಟರ್ ಬಸನ್ಗೌಡ ಪಾಟೀಲ್ ನಾಗರಾಜ್ ಹುಲಿ ಅವರು ಮಾತನಾಡಿ ಆಕ್ರೋಶ ಅವರ ಹಾಕಿದರು ಜಿಲ್ಲಾ ವರದಿಕಾರರು ಮೈಬುಬ್ ಬಾಷಾ ಮಂದೋಳಿ ಇವತ್ತು ಇಡೀ ಕರ್ನಾಟಕದಲ್ಲಿ ಹಿಂದೂ ಸಮಾಜ ಸಾಮ್ರಾಟ ಯಾರಂದ್ರೆ ಕರಾವಳಿಯಿಂದ ಹಿಡಿದು ನಮ್ಮ ಚಾಮರಾಜ ಕರ್ನಾಟಕ ರಾಜ್ಯದಲ್ಲಿ ಅಂತ ಹೇಳಿ ಇವತ್ತು ನನ್ನನ್ನು ಕರೆದು ಇಲ್ಲಿ ಮಾತನಾಡಲು ನನಗೆ ಸಮಯ ಕೊಟ್ಟಂತ ಇವತ್ತು ನನಗೆ ಎಷ್ಟೊಂದು ಸಂತೋಷ ಅನಿಸ್ತಾ ಇದೆ ಅಂದ್ರೆ ನನ್ನ ಹುಟ್ಟೂರು ಬಸನಗೌಡ ಪಾಟೀಲ್ ಹತ್ನಾಳು ಅಭಿಮಾನಿಗಳೆಲ್ಲರೂ ಕರೆದು ಇವತ್ತು ಅವರನ್ನು ಹೊರಗೆ ಹಾಕಿದ್ದಕ್ಕಾಗಿ ಈ ಪ್ರತಿಭಟನಾ ಕಾರ್ಯಕ್ರಮದಲ್ಲಿ ನನಗೂ ಕೂಡ ಮಾತ್ರ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಹೃದಯ ಕೊಡುತ್ತೆ ಸಮುದಾಯಕ್ಕೆ ಟು ಎ ಮೀಸಲಾತಿ ಕೊಡಬೇಕಂತ ಅವರು ತಮ್ಮ ಅಧಿಕಾರವನ್ನು ತ್ಯಜಿಸಿದರು ಅವರು ಯಾವುದೇ ಆಸೆ ಆಕಾಂಕ್ಷೆಗಳಿಗೆ ಬಳಿ ಬೀರಲಿಲ್ಲ ಅವರು ಎಲ್ಲವನ್ನು ತ್ಯಜಿಸಿ ಲಿಂಗಾಯತ ಪಂಚಮಸಾಲಿ ಸಮಾಜ ಇರಬಹುದು ಇನ್ನು ಅನೇಕ ಸಣ್ಣ ಸಣ್ಣ ಕುಡಮಕ್ಕಲಿಗ ಹಡಪದ ಮತ್ತು ಈ ಮಡಿವಾಳ ಅಗಸರು ಯಾರಾದರೂ ಎಲ್ಲರು ಇರಬಹುದು ಅಂತವರಿಗೆ ನ್ಯಾಯವನ್ನು ಕೊಡಬೇಕಂತ ಹೇಳಿ ಏಕೈಕ ವ್ಯಕ್ತಿ ಹೋರಾಟ ಮಾಡಿದ ವ್ಯಕ್ತಿ ಅದು ನಾವು ಮೀಸಲಾತಿಯನ್ನು ಯಾವುದೇ ರಾಜಕೀಯಗೋಸ್ಕರ ಕೇಳಿಲ್ಲ ಜಿಲ್ಲಾ ಪಂಚಾಯತಿ ಮೆಂಬರ್ ಕೇಳಿಲ್ಲ ಆ ಹಿಂದೂ ಸಾಮ್ರಾಟ ಎತ್ತಾಳವರು ಬಂದ್ರೆ ನಾವು ಖಂಡಿತವಾಗಿ ಭಾರತೀಯ ಜನತಾ ಪಕ್ಷ ಬಹುಮತದಿಂದ ಗೆಲ್ತೇವತ್ತ ಹೇಳಿ ಅವತ್ತು ನನಗೆ ಬಸುನಗುಳ್ ಪಾಂಡೆ ಮಾಡ್ತಿದ್ರ ತಂದೆ ಮಕ್ಕಳೇ ವಿಜೇಂದ್ರ ಯಡಿಯೂರಪ್ಪನವರೇ ನಾವು ನೀವು ಮರ್ತಿದ್ರೆ ಅದನ್ನ ನೀವೆಷ್ಟು ಜನ ಕೆಲ್ಸಿದ್ರಿ ಇದೇ ಮನಿ ಇದೇ ಭಗವಂತ ಕುಮಾರ್ ಕೆಡಲಿಕ್ಕೆ ನೀವೇ ಕಾರಣಭೂತರು ಇದೇ ಶರಣು ಸಲಗಾರ್ ಪ್ರಭು ಚವ್ಹಾಣ್ ಎಲ್ಲರೂ ಸೇರಿ ಅವ್ರನ್ನ ಕೆಡವಿದ್ರು ನೀವೇನ್ ಮಾಡಿದ್ರೆ ದಾವಣಗೆರೆಯಲ್ಲಿ ಸಿದ್ದೇಶ್ವರ ಮಹರ್ಮ ಪತ್ ಅವ್ರ ಕೆಡಲಿಕ್ಕೆ ನೀವೇನ್ ಮಾಡಿದ್ರಿ ಉಳವಪ್ಪಂದ್ರ ಶಿವಶಂಕರಪ್ಪನ ಜೊತೆ ನೀವು ಹೊಂದಾಣಿಕೆ ಮಾಡ್ಕೊಂಡ್ರಿ ಗಾಯತ್ರಿ ಹಿಂದೂಗಳ ಹೃದಯ ಸಾಮ್ರಾಟ ಪಡಿದೆ ನಾಯಕ ಪ್ರತಾಪ್ ಸಿಂಹ ಅವ್ರಿಗೂ ಕೂಡ ನೀವು ಟಿಕೆಟ್ ಕೊಡೋದೇ ಮೋಸ ಮಾಡಿದ್ರಿ ಇಲ್ಲಿ ಏನು ಮಾಡಿದ್ರಿ ಅನಂತಕುಮಾರ್ ಹೆಗಡೆ ಅವರಿಗೆ ಅನಂತಕುಮಾರ್ ಹೆಗಡೆ ಅವ್ರದ್ದು ಏನ್ ತಪ್ಪಿನ ಪಾತ್ರ ಇತ್ತು ಅವ್ರಿಗೆ ಕೂಡ ಕೆ ಎಸ್ ಈಶ್ವರಪ್ಪನವರು ಒಬ್ಬ ಒಬ್ಬರು ನಮ್ಮ ಹಾಲು ಮತದ ಸಮಾಜ ದೊಡ್ಡ ನಾಯಕ ಅವರು ಕೂಡ ನಿಮ್ಮ ಜೊತೆಯಲ್ಲಿ ಸೈಕಲ್ ತುಳಿದು ಭಾರತೀಯ ಜನತಾ ಪಕ್ಷವನ್ನು ಕಟ್ಟಿದ್ದಾರೆ ಸನ್ಮಾನ್ಯ ಶ್ರೀ ಯಡಿಯೂರಪ್ಪನವರೇ ಅವ್ರಿಗೆ ಕೂಡ ನೀವು ಮುಗಿಸಿದ್ರಿ ಇವರು ಕೆ ಎಸ್ ಈಶ್ವರಪ್ಪನವರು ಕೂಡ ಮಾಜಿ ಉಪ ಮಾಜಿ ಉಪಮುಖ್ಯಮಂತ್ರಿ ರಾಜ್ಯದ್ದು ಅವರು ಕೂಡ ಹಿಂದುತ್ವವಾದಿ ಅವ್ರನ್ನೂ ಹೊರಗೆ ಹಾಕಿದ್ರಿ ಏನಿದು ನಿಮ್ಮ ಆಟ ನಳಿನ್ ಕುಮಾರ್ ಕಟೀಲ್ ಅವ್ರಿಗೆ ಟಿಕೆಟ್ ಕೊಡಲಿಲ್ಲ ಕರಡಿಯ ನಮ್ಮ ಸಂಗಣ್ಣ ಕರಡಿ ಕರ್ನಾಟಕ ರಾಜ್ಯದ ಅಟಲ್ ಬಿಹಾರಿ ವಾಜಪೇಯಿ ಎಂದೇ ಕರೆಸಿಕೊಂಡಂತ ಅವ್ರಿಗೂ ನೀವು ಮೋಸ ಮಾಡಿ ಟಿಕೆಟ್ ತಪ್ಪಿಸಿದ್ರಿ ಇನ್ನು ಎಷ್ಟು ಜನಕ್ಕೆ ನೀವು ಮೋಸ ಮಾಡೋರ ಇನ್ನು ನಿಮ್ಮ ಬಿಜೆಪಿ ಪಕ್ಷ ನಿಮ್ಮ ಮನೆಯಲ್ಲಿ ಏನು ಲಾಕ್ ಇಟ್ಕೊಂಡಿರ್ತೀರಾ ಕಾರ್ಯಕರ್ತರು ಏನ್ ಮಾಡಬೇಕು ಈ ಕಾರ್ಯಕರ್ತರು ಹಿಂದುಳಿದ ಅಲ್ಪಸಂಖ್ಯಾತರ ನಾವು ವಿರೋಧಿಗಳಲ್ಲ ನಾವು ಎಲ್ಲ ಜಾತಿಯ ಜನಾಂಗದ ಜೊತೆ ಸರ್ವ ಜನಾಂಗ ಜೊತೆ ನಾವು ಹೋರಾಟ ಮಾಡಿ ಎದ್ದು ಈ ಅಧಿಕಾರವನ್ನು ಮತ್ತೊಮ್ಮೆ ಬಾಚ ಮುಂಚೆ ತರಬೇಕಂತ ಹೋರಾಟ ಮಾಡಬೇಕು ಮತ್ತು ಸನ್ಮಾನ ಶ್ರೀ ಬಸವನಗೌಡ ಪಾಟೀಲ್